ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ಶೃಂಗಾರ ಕಾವ್ಯ ಭಾಗ 73. ಲೇಖಕರು ಕೈಸರ್ ಜಹಾ. ಈ ಜನ್ಮದಲ್ಲಿ ಮಾತ್ರವಲ್ಲ, ಮುಂದಿನ ಏಳೇಳು ಜನ್ಮಕ್ಕೂ ನನಗೆ ಆರ್ಯನ್ ನನ್ನ ಗಂಡನಾಗಿ ಬೇಕು ಅಂತ ನಾನು ಆ ದೇವರಲ್ಲಿ ಕೇಳಿಕೊಳ್ಳುತ್ತೇನೆ ಎಂದಾಗ ನಸುನಕ್ಕ ಆರ್ಯನ್ ಕುಳಿತಲ್ಲಿಂದಲೇ, ನೀವು ಮಾತ್ರವಲ್ಲ ಕಾವ್ಯ, ನಾನೂ ಅಷ್ಟೆ, ಮುಂದಕ್ಕೆ ಒಂದು ಜನ್ಮ ಅಂತ ಇದ್ದರೆ ನೀವೇ ನನ್ನ ಹೆಂಡತಿಯಾಗಿ ಬರಬೇಕು ಎಂದು ಹೇಳಿದಾಗ ಅವರಿಬ್ಬರ ಪ್ರೀತಿಯನ್ನು ನೋಡಿ ಮನೆಯವರೆಲ್ಲರೂ ಖುಷಿ ಪಡುವರು. ಪ್ರತೀಕ್ ಜಲಸ್ ಫೀಲ್ ಮಾಡಿಕೊಳ್ಳುವನು. ಅವರ ಮಾತುಗಳನ್ನು ಕೇಳಿ ಚಾಂದಿನಿ ಮುಖ ಸಿಂಡರಿಸುವಳು. ಕಾವ್ಯ ಪ್ರತೀಕನೊಂದಿಗೆ, ಪ್ರತೀಕ್, ಮೊದಲು ನೀವು ನನ್ನನ್ನು ಬಯಸಿದ್ದೇ ತಪ್ಪು. ಏಕೆಂದರೆ ಒಂದು ನಾನು ನಿಮ್ಮ ತಮ್ಮನ ಹೆಂಡತಿ, ಹಾಗೆಯೇ ನಿಮ್ಮ ಹೆಂಡತಿಯ ಅಕ್ಕ. ನಿಮಗೂ ನನಗೂ ಒಂದಲ್ಲ ಅಂತ ಎರಡೆರಡು ಸಂಬಂಧ ಇದೆ. ನನ್ನ ರೀತಿ ಚಾಂದಿನಿ ಇರಬೇಕು ಅಂತ ನೀವು ಬಯಸೋದು ತಪ್ಪು. ಮನುಷ್ಯನಿಂದ ಮನುಷ್ಯನಿಗೆ ಸ್ವಭಾವ ಗುಣ ಎಲ್ಲ ಬೇರೆಯೇ ಇರುತ್ತೆ. ಯಾರೂ ಒಂದೇ ರೀತಿ ಇರೋದಿಲ್ಲ. ಒಂದೇ ಮನೆಯಲ್ಲಿ ಹುಟ್ಟಿ ಬೆಳೆದಿದ್ದಾರೆ ಎಂದ ತಕ್ಷಣ ಅವಳು ನನ್ನ ರೀತಿ, ನಾನು ಅವಳ ರೀತಿ ಆಗೋದಕ್ಕೆ ಆಗಲ್ಲ. ಅವಳು ನನಗಿಂತ ಚಿಕ್ಕವಳು, ಓದುವ ಹುಡುಗಿ, ಬೇಗ ಮದುವೆಯಾಗಿದೆ ಅಂತ ನೀವು ಅನುಸರಿಸಿಕೊಂಡು ಸರಿ ಯಾವುದು ತಪ್ಪು ಯಾವುದು ಅಂತ ತಿಳಿ ಹೇಳಬೇಕಾಗಿತ್ತು. ಅದು ಬಿಟ್ಟು ಅವಳು ಬೇರೆ ಹೋಗೋಣ ಎಂದ ತಕ್ಷಣವೇ ಬೇರೆ ಹೋಗಿದ್ದೀರಿ ನೋಡಿ, ಅದೇ ನೀವು ಮಾಡಿದ ದೊಡ್ಡ ತಪ್ಪು ಎಂದು ಹೇಳಿದಾಗ ಎದ್ದು ನಿಂತ ಚಾಂದಿನಿ, ಏನು ಹೇಳ್ತಾ ಇದ್ದೀಯೇ ನೀನು ಎಂದು ಕೇಳಿದಾಗ, ನಾನು ಸರಿ ಏನಿದೆಯೋ ಅದನ್ನೇ ಹೇಳುತ್ತಿದ್ದೇನೆ. ಕೂಡು ಕುಟುಂಬದಲ್ಲಿ ಇದ್ದು ಜೀವನ ಮಾಡೋದು ಇದೆ ನೋಡು, ಅದು ತುಂಬ ಮುಖ್ಯ ಹಾಗೂ ಸಂತೋಷ ನೀಡುವ ವಿಷಯ. ನಿನಗೆ ಯಾವ ಸಂಬಂಧಗಳ ಬೆಲೆಯೇ ಗೊತ್ತಿಲ್ಲ. ಅಕ್ಕ ಆದ ನನಗೇನೆ ನೀನು ಇಲ್ಲಿ ತನಕ ಮರ್ಯಾದೆ ಕೊಟ್ಟಿಲ್ಲ, ಇನ್ನು ಈಗ ಇರುವ ಹೊಸ ಸಂಬಂಧಗಳಿಗೆ ಬೆಲೆ ಕೊಡುತ್ತೀಯಾ? ಇಲ್ಲ. ಅಪ್ಪ ಅಮ್ಮ ನಾನು ಸಹಿತ ನಿನ್ನನ್ನು ಚಿಕ್ಕವಳು ಅಂತ ತುಂಬ ಪ್ರೀತಿ ತೋರಿಸಿದ್ದೆವು ನೋಡು, ಅದಕ್ಕೆ ನಿನಗೆ ಕೊಬ್ಬು. ನಾವು ತಿಳಿಯಬೇಕಿತ್ತು ಅಮ್ಮ, ನಮಗೆ ಮರ್ಯಾದೆ ಕೊಡದೇ ಇರುವ ಇವಳು ಇವಳ ಗಂಡನ ಮನೆಯವರಿಗೆ ಕೊಡುತ್ತಾಳಾ ಅಂತ.
ಎನ್ನುವಾಗ, ಸಾಕು ಸುಮ್ಮನಿರೇ ಕಾವ್ಯ, ಜಾಸ್ತಿ ಪ್ರವಚನ ಕೊಡಬೇಡ. ಮಮ್ಮಿ ಇವಳ ಮಾತನ್ನೇನು ಕೇಳೋದು, ನಡೀರಿ ಹೋಗೋಣ ಎಂದಾಗ ಮನೋಹರ್ರವರು ಒಂದು ನಿಮಿಷ ಚಾಂದಿನಿ ಎಂದು ಪ್ರತೀಕ್ ಮತ್ತು ಆಕೆಯನ್ನು ಹಾಲಿನಲ್ಲಿಯೇ ಬಿಟ್ಟು ಎಲ್ಲರನ್ನು ರೂಮಿಗೆ ಕರೆದುಕೊಂಡು ಹೋಗುವರು. ಸ್ವಲ್ಪ ಸಮಯ ಮಾತನಾಡಿದ ನಂತರ ಪುನಃ ಹಾಲಿಗೆ ಬಂದವರು, ಚಾಂದಿನಿ ನಿನಗೆ ನಾವ್ಯಾರು ಮಾತನಾಡೋದು ಇಷ್ಟ ಇಲ್ಲ ಅಲ್ಲವಾ? ಮಗಳೇ ಆಯ್ತು ಬಿಡು, ನಾವು ಮಾತನಾಡೋದಿಲ್ಲ, ಒಂದು ನಿರ್ಧಾರ ಮಾಡಿದ್ದೀವಿ, ಅದರಿಂದ ಎಲ್ಲರೂ ನೆಮ್ಮದಿಯಾಗಿ ಇರಬಹುದು ಎಂದು ಹೇಳುವಾಗ, ನನಗೆ ಗೊತ್ತಿತ್ತು ಡ್ಯಾಡಿ, ನೀವು ಯಾವತ್ತೂ ನನಗೆ ಸಪೋರ್ಟ್ ಮಾಡ್ತೀರಾ ಅಂತ. ಅದೇನು ಅಂತ ಮೊದಲು ಹೇಳಿ, ಬೇಗ ಇಲ್ಲಿಂದ ಹೋಗೋಣ, ನನಗಂತೂ ಇಲ್ಲಿ ಉಸಿರುಗಟ್ಟಿದಂತೆ ಅನ್ನಿಸುತ್ತಿದೆ ಎಂದು ಕಾವ್ಯಾಳನ್ನು ನೋಡಿ ಮುಖ ತಿರುಗಿಸಿದಾಗ, ಆಯಿತು ಚಾಂದಿನಿ ಹೋಗೋಣ ಎಂದು, ನೋಡಪ್ಪ ಪ್ರತೀಕ್, ನೀವಿಬ್ಬರು ಡಿವೋರ್ಸ್ ತಗೋಬೇಕು ಅಂತ ನಿರ್ಧಾರ ಮಾಡಿದ್ದರೆ ಅದಕ್ಕೆ ನಮ್ಮ ಅಭ್ಯಂತರ ಏನೂ ಇಲ್ಲ. ಆದರೆ ಎಂದು ಹೇಳಿದ ಮನೋಹರ್ರವರು ಎಲ್ಲರ ಮುಖ ಒಮ್ಮೆ ನೋಡುವರು. ಎಲ್ಲರ ಮುಖವನ್ನು ಒಮ್ಮೆ ನೋಡಿದ ಮನೋಹರ್ರವರು ಮತ್ತೆ ತಮ್ಮ ಮಾತನ್ನು ಮುಂದುವರಿಸುವರು. ನೋಡಿ, ಈಗ ನಾವು ಡಿವೋರ್ಸ್ಗೆ ಅಪ್ಲಿಕೇಶನ್ ಹಾಕಿದರೆ 6 ತಿಂಗಳು ಜೊತೆಯಲ್ಲಿ ಇರೋದಕ್ಕೆ ಸಮಯ ನೀಡುತ್ತಾರೆ. ಅದಕ್ಕೋಸ್ಕರ ಆ ಸಮಯವನ್ನು ನಾವೇ ನೀಡ್ತಾ ಇದ್ದೇವೆ. ಆಗಲೂ ನಿಮಗೆ ಹೊಂದಾಣಿಕೆ ಆಗಲಿಲ್ಲ ಎಂದರೆ ಮಾತ್ರ ಡಿವೋರ್ಸ್ ಸಿಗೋದು. ಹಾಗೆಯೇ ಈಗ ನೀವಿಬ್ಬರು ತಂದೆ ತಾಯಿಯಾಗುವ ಹಂತದಲ್ಲಿ ಇರೋದರಿಂದ ಮಗುವಿಗೆ ನಿಮ್ಮಿಬ್ಬರ ಅವಶ್ಯಕತೆಯೂ ಇದೆ. ಈ ಸಮಯದಲ್ಲಿ ಮಗುವಿಗೆ ನಿಮ್ಮಿಬ್ಬರ ಅವಶ್ಯಕತೆ ತುಂಬ ಇರುತ್ತದೆ. ಮಗುವನ್ನು ನಾವು ಯಾವುದೇ ಕಾರಣಕ್ಕೂ ಯಾರದಾದರೂ ಒಬ್ಬರ ಬಳಿ ಇರೋದಕ್ಕೆ ಬಿಡುವುದಿಲ್ಲ. ಹುಟ್ಟುವ ಮಗುವಿಗೆ ತಂದೆ ತಾಯಿ ಇಬ್ಬರ ಪ್ರೀತಿ ಸಿಗಬೇಕು. ಹಾಗೆಯೇ ತಂದೆ ತಾಯಿಯ ಅನ್ಯೋನ್ಯತೆಯನ್ನು ಕಂಡು ಮಕ್ಕಳು ಬೆಳೆಯಬೇಕು. ಅದಕ್ಕೆ ನಾವೆಲ್ಲ ದೊಡ್ಡವರು ಏನು ನಿರ್ಧಾರ ಮಾಡಿದ್ದೇವೆ ಎಂದರೆ, ಚಾಂದಿನಿಯು ಇದೇ ಮನೆಯಲ್ಲಿ ಪ್ರತೀಕನ ಜೊತೆ 6 ತಿಂಗಳು ಇರಬೇಕು. ದೊಡ್ಡವರಿಗೆ ತಿರುಗಿಸಿ ಹೇಳುವ ಹಾಗಿಲ್ಲ. ಅತ್ತೆಯ ಹತ್ತಿರ ಏನೇನು ಆಗುತ್ತದೆಯೋ ಆ ಕೆಲಸಗಳನ್ನು ಕಲಿಯಬೇಕು. ತಾಳ್ಮೆ ವಹಿಸಿಕೊಂಡು ಇರಬೇಕು. ಒಟ್ಟಿನಲ್ಲಿ ನೆಮ್ಮದಿಯಿಂದ ಪ್ರೀತಿಯಿಂದ ದೊಡ್ಡವರ ಜೊತೆ ಇರುವುದಕ್ಕೆ ಪ್ರಯತ್ನ ಪಡಬೇಕು. ದರ್ಪ ಅಹಂಕಾರ ಎಲ್ಲವನ್ನೂ ಬಿಟ್ಟು ಬಿಡಬೇಕು. ಇನ್ನು ಪ್ರತೀಕ್ ಜೊತೆ ಹೇಗಿರುತ್ತೀಯ ಎನ್ನುವುದು ನಿನಗೆ ಸಂಬಂಧಪಟ್ಟದ್ದು. ಆದರೆ ಪ್ರತೀಕ್, ನೀನು ಅವಳನ್ನು ಸರಿಯಾದ ಸಮಯಕ್ಕೆ ಚೆಕಪ್ ಮಾಡಿಸೋದಕ್ಕೆ ಅವಳನ್ನು ಕರೆದುಕೊಂಡು ಹೋಗಬೇಕು.
ಅವಳು ಈಗ ಗರ್ಭಿಣಿ ಎನ್ನುವ ಮಾತು ನಿನ್ನ ತಲೆಯಲ್ಲಿರಬೇಕು. ಅವಳ ಎಲ್ಲ ಬೇಕು ಬೇಡಗಳನ್ನು ನೀನು ನೋಡಿಕೊಳ್ಳಲೇಬೇಕು. ನೀವಿಬ್ಬರೂ ದುಡುಕಿದ್ದೀರಿ ಅಂತ ನಾವು ದುಡುಕೋದಕ್ಕೆ ಆಗೋದಿಲ್ಲ. ಅದಕ್ಕೆ ಹಾಗಾಗಿ ನಾವು ಈ ರೀತಿಯ ನಿರ್ಧಾರ ಮಾಡಿದ್ದೇವೆ. ನೋಡು ಚಾಂದಿನಿ, ನೀನು ಈಗ ಮದುವೆಯಾಗಿ ಒಂದು ಮಗುವಿಗೆ ತಾಯಿಯಾಗುತ್ತಿದ್ದೀಯ. ಆ ಮಗುವಿಗೆ ನೀನು ಒಳ್ಳೆಯದನ್ನೇ ಕಲಿಸಬೇಕೇ ಹೊರತು ಇನ್ನು ನಾವೇ ನಿನಗೆ ಹೇಳಿಕೊಡುವುದಲ್ಲ. ನಿನಗೂ ಓದು ಬುದ್ಧಿ ಎಲ್ಲ ಇದೆಯಲ್ಲ, ದಡ್ಡಿಯಲ್ಲವಲ್ಲ. ನಮ್ಮ ಮಾತುಗಳು ನಿನಗೆ ಅರ್ಥವಾಗಿದೆ ಎಂದು ಭಾವಿಸುತ್ತೇವೆ. ನಾಳೆಯಿಂದ ನೀನು ಇಲ್ಲಿಯೇ ಇರಬೇಕು ಎಂದು ಹೇಳಿದಾಗ, ಡ್ಯಾಡಿ ಏನು ಹೇಳ್ತಾ ಇದ್ದೀರಾ, ನಾನು ಇಲ್ಲಿ ಯಾವುದೇ ಕಾರಣಕ್ಕೂ ಇರೋದಿಲ್ಲ ಎಂದು ಸಿಟ್ಟಿನಲ್ಲಿ ಸ್ವಲ್ಪ ಜೋರಾಗಿ ಹೇಳುವಳು. ಮನೋಹರ್ರವರು ಕೋಪದಿಂದ, ನಾನು ಹೇಳಿದ ಮೇಲೆ ಮುಗೀತು ಚಾಂದಿನಿ, ನೀನು ಈ ಮನೆಯಲ್ಲಿ ಇರುವುದಿಲ್ಲ ಎಂದ ಮೇಲೆ ನಿನಗೆ ನಮ್ಮ ಮನೆಯಲ್ಲಿ ಜಾಗವಿಲ್ಲ. ಸಂಗೀತ, ಇವತ್ತು ಇವಳನ್ನು ಮನೆಗೆ ಕರೆದುಕೊಂಡು ಹೋಗಿ ನಾಳೆ ಕಳುಹಿಸಿಕೊಡು. ಇಲ್ಲಿ ನನ್ನ ಮಾತೇ ಅಂತಿಮ. ನನ್ನ ಮಾತಿಗೆ ಚಾಂದಿನಿ ಎದುರು ಮಾತನಾಡುವಂತಿಲ್ಲ. ಮಾತನಾಡಿದರೆ ಅದರ ಪರಿಣಾಮ ಎದುರಿಸಬೇಕಾಗುತ್ತೆ ಎಂದು ಗದರುವರು. ಸರಿ ಜನಾರ್ದನ್ ಅವರೇ, ನಾವಿನ್ನು ಹೊರಡುತ್ತೇವೆ ಎಂದು ಹೇಳಿದಾಗ ಜನಾರ್ದನ್ರವರು, ಪ್ರತೀಕ್ ಕಡೆಯಿಂದ ಆಗಿರುವ ತಪ್ಪಿಗೆ ನಾನು ನಿಮ್ಮ ಬಳಿ ಕ್ಷಮೆ ಕೇಳುತ್ತೇನೆ ಎಂದು ಕೈ ಮುಗಿಯುವರು. ಅಷ್ಟರಲ್ಲಿ ಅವರ ಕೈ ಕೆಳಗಿಳಿಸಿದವರು, ನೀವು ಯಾಕೆ ಕ್ಷಮೆ ಕೇಳುತ್ತೀರಾ? ಪ್ರತೀಕ್ ಮತ್ತು ಚಾಂದಿನಿ ಅವರಿಬ್ಬರ ತಪ್ಪಿದೆ, ಅದನ್ನು ತಿದ್ದಿ ಜೀವನ ನಡೆಸಿದರೆ ಸಾಕು. ನಾಳೆ ಪ್ರತೀಕನನ್ನು ಮನೆಗೆ ಕಳುಹಿಸಿ, ಚಾಂದಿನಿ ಅವನ ಜೊತೆಯೇ ಬರಲಿ ಎಂದು ಹೇಳಿದಾಗ ಹಾಗೆಯೇ ಆಗಲಿ ಎಂದು ಹೇಳಿ, ಸರಿ ನಾವಿನ್ನು ಹೊರಡುತ್ತೇವೆ, ನಾವು ಇಲ್ಲಿ ಇದ್ದಷ್ಟು ಅವರ ಜಗಳ ಬೇಗ ಮುಗಿಯುವುದಿಲ್ಲ, ಆರೋಪಗಳನ್ನೇ ಸುರಿಮಳೆಗೈಯುತ್ತಾರೆ, ಇನ್ನೂ ಹೆಚ್ಚಾಗಿ ಮಾತನಾಡುತ್ತಾರೆ ಎಂದು ಮನೋಹರ್ರವರು ನಿಧಾನವಾಗಿ ಹೇಳಿದಾಗ ಜಯದೇವರವರು, ನಮ್ಮ ಮನೆಗೆ ಬಂದು ತುಂಬ ದಿನಗಳಾಗಿದೆ, ಹೀಗೇನೆ ಈಗಲೇ ಬಂದು ಹೋಗಬಹುದಿತ್ತು ಎಂದು ಹೇಳಿದಾಗ, ಇರಲಿ ಬೀಗರೆ, ಇನ್ನೊಂದು ಸಲ ಬರುತ್ತೇವೆ ಎಂದು ಎಲ್ಲರಿಗೂ ಹೇಳಿ ಹೊರಡುವರು. ಚಾಂದಿನಿಯು ಬೇಸರದಿಂದ ಅವರ ಜೊತೆ ಹೋಗುವಳು. ಅವರು ಹೋದ ನಂತರ ಕಾವ್ಯ, ಅಂಕಲ್ ಆದಷ್ಟು ಬೇಗ ನಾನು ಚಿರಂತ್ ಬಳಿ ಮಾತನಾಡುತ್ತೀನಿ ಎಂದು ಹೇಳಿದವಳು ಸೀಮಾಳ ಕಡೆ ನೋಡಿ ಕಣ್ಣ ಸನ್ನೆಯಲ್ಲಿ ಆರಾಮವಾಗಿ ಇರುವಂತೆ ತಿಳಿಸುವಳು. ತನ್ನ ಅತ್ತೆ ಮಾವರ ಜೊತೆ ಹೊರಡಲು ನಿಂತಾಗ ಶರ್ಮಿಳಾ ಊಟ ಮಾಡಿಕೊಂಡು ಹೋಗಿ ಎಂದು ಒತ್ತಾಯ ಮಾಡುವರು. ಅಷ್ಟರಲ್ಲಿ ಆರ್ಯನ್, ಇಲ್ಲ ಕೆಲಸವಿದೆ, ಇನ್ನೊಂದು ದಿನ ಬರುತ್ತೇವೆ ಎಂದು ಹೇಳಿ ಎಲ್ಲರನ್ನೂ ಕರೆದುಕೊಂಡು ಹೋಗುವನು. ಅವರೆಲ್ಲರೂ ಹೋದ ಬಳಿಕ ಕಂಬದ ರೀತಿ ನಿಂತಿದ್ದ ಪ್ರತೀಕ್ ಬಳಿ ಬಂದ ಶರ್ಮಿಳಾ ಅವನ ಕೆನ್ನೆಗೆ ಜೋರಾಗಿ ಬಾರಿಸುವರು.
ಏನಾಗಿದೆ ಪ್ರತೀಕ್ ನಿನಗೆ? ಏನಾಗಿದೆ? ಇದೇನಾ ನಾವು ನಿನಗೆ ಸಂಸ್ಕಾರ ಕಲಿಸಿರೋದು? ಅಲ್ಲ, ಹೋಗಿ ಹೋಗಿ ಆ ಹುಡುಗಿ ಮೇಲೆ ಕಣ್ಣು ಹಾಕಿದ್ದೀಯಲ್ಲ, ಛೀ, ನೀನು ಇಷ್ಟು ಕೆಳಮಟ್ಟಕ್ಕೆ ಇಳಿಯುತ್ತೀಯ ಅಂತ ನಾವು ತಿಳಿದಿರಲಿಲ್ಲ. ಆರ್ಯನ್ ಆಗಿರೋದಕ್ಕೆ ಸುಮ್ಮನೆ ಇದ್ದಾನೆ. ಅದೇ ಅವನ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದರೆ ಆ ಹುಡುಗಿ ಜೀವನ ಹಾಳಾಗಿ ಹೋಗುತ್ತಿತ್ತು. ತನ್ನ ತಲ್ಲದ ತಪ್ಪಿಗೆ ಅವಳು ಶಿಕ್ಷೆ ಅನುಭವಿಸಬೇಕಾಗಿತ್ತು. ಅವಳನ್ನು ಮದುವೆ ಆಗಬೇಕಾದರೆ ನಿನಗೆ ಚಾಂದಿನಿ ಇಷ್ಟ ಆಗಿದ್ದಳು, ಅವಳು ಇಷ್ಟ ಇರಲಿಲ್ಲ. ನಾವು ನಿನ್ನೊಂದಿಗೆ ಯಾವುದೇ ರೀತಿಯಲ್ಲಿ ತಿಳಿಸಿದರೂ ನೀನು ಅವಳನ್ನು ವಿವಾಹವಾಗಲು ಒಪ್ಪರಲಿಲ್ಲ. ನಂತರ ನಿನ್ನಿಷ್ಟದಂತೆ ಚಾಂದಿನಿಯ ಜೊತೆ ಮದುವೆ ಆದ ಮೇಲೆ ಪುನಃ ನಿನಗೆ ಕಾವ್ಯ ಇಷ್ಟವಾದಳು. ಅಷ್ಟಕ್ಕೂ ನಿನ್ನ ಮನಸ್ಸು ಚಂಚಲವಾಗಿ ಹೋಗಿದೆಯಾ? ನನ್ನ ಮಗನ ಆಲೋಚನೆಗೆ ಹೆಮ್ಮೆ ಪಡಬೇಕು ನಾನು, ಛೀ ಎಂದು ಹೇಳಿದವರು ಕಣ್ಣೀರು ಹಾಕುತ್ತಾ ತಮ್ಮ ಕೋಣೆಗೆ ಹೋಗುವರು. ಯಾರೊಬ್ಬರೂ ಪ್ರತೀಕನನ್ನು ಮಾತನಾಡಿಸದೆ ಒಬ್ಬೊಬ್ಬರಾಗಿ ಎಲ್ಲರೂ ತಮ್ಮ ತಮ್ಮ ರೂಮಿಗೆ ಹೋಗುವರು. ಪ್ರತೀಕಗೆ ಏನು ಮಾಡಬೇಕೆಂದು ತಿಳಿಯುವುದೇ ಇಲ್ಲ. ತನ್ನ ತಾಯಿ ತನ್ನ ಮೇಲೆ ಇಷ್ಟೊಂದು ಬೇಸರಪಟ್ಟುಕೊಂಡಿರುವುದನ್ನು ನೋಡಿ ಅವನು ತುಂಬ ಬೇಸರಿಸಿಕೊಳ್ಳುವನು. ನಂತರ ಹೊರಹೋಗುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನೆಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.